ದೋಸ್ತ ನಾ ಎಬಸ್ತೀನಿ ಕೇಳ.
ಹಾ, ಎಬಸ್ ಎಬಸ.
ಮುನ್ನಿ ತರ್ಲಕ ಹೋಗಿದ್ದಿಷ್ಟಾರ ಅಂಗಡ್ಯಾಗ ಕುಂತಿತ್ತ ಇವ್ರಿ ಫಿಗರ, ಕಿಸೆದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಬಾಳಂತ ಕೊಟ್ಟಾನ ಫೋನ್ ಪೇ ನಂಬರ. ಚಲುವತ ನೋಡ ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ? ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ?
ಮಲ್ಲಿ ಹೂವ ಮುಡದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ್ ಸೆರಗ ಬಿಟ್ಟಾಳ, ಕಾಲನ ಚಾಳ ಕುಸತಾಳ, ನೋಡಿ ನಗತಾಳ, ನನ್ನ ನೋಡಿ ಹೂವ ಹರಿಶಾಳ, ಮಬ್ಬೈಕಿ ಹಿಡಿಶಾಳ, ನನ್ನ ನೋಡಿ ಹೂವ ಹರಿಶಾಳ, ಮಬ್ಬೈಕಿ ಹಿಡಿಶಾಳ.
ಹಾಕೊಂಡಿನಿ ಲಂಗ ದೌಣಿ, ಅದು ಒಂಟರ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಯಾಕೋ ನನ್ನ ನೋಡಿ ನನ್ನ ನೋಡಿ. ಹಾಕೊಂಡಿನಿ ಲಂಗ ದೌಣಿ, ಅದು ಒಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಿ ಯಾಕೋ ನನ್ನ ನೋಡಿ ನನ್ನ ನೋಡಿ. ಸಾಕ ತಡಿ ಒಮ್ಮರ, ಈಗ ಬಂದಿನಿ ಸಾಕ್ ಸಾಕಂತಂದಿಲ್ಲ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತೈತಿ ಹುಡುಗ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತೈತಿ ಹುಡುಗ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ ನಿಮ್ಮ ನೋಡಿ ಆತ ತ್ರಾಸ. ಕಣ್ಣಗ ಕಡಿ ಮಾಡಿದೆಲ್ಲ ಮುಡಿ ಬಿರಿಸಿ ಬಂದಾಸ. ಓ ಓ ಓ ಓ ಓ ಓ. ಅಯ್ಯೋ ನಂದು ಒಡಿತು ಒಡಿತು.
ನನ್ನ ಮುರಿತ್ರೋ ಯಪ್ಪ, ನನ್ನ ಹೆಡಕ್ ಮುರಿತ್ರು.
ಏ ಯಾಕ್ಲಾ ಪಕ್ಕೀರ ಹೆಂಗ್ ಕಾಣಿಸ್ತೈತಿ, ಏನಂತೈತಿ ನಿನ್ನ ಮೈ?
ನನ್ನ ಮೈಯ
ಯಾಕ ಒಂದ್ ಕಡೆ ನಿಂತ್ರ ಗಾಂವ್ ಆಗೋದಿಲ್ಲಲ್ಲ, ಒಟ್ಟ ಕಳ್ಳಾಯಕ್ ಹೋದ್ರಾಗ ಅಲ್ಲೊಮ್ಮೆ ಇಲ್ಲೊಮ್ಮೆ ಹೋಗಿ ಹೊಂಟಿರ್ತಿಯಲ್ಲ, ನಿಂತಲ್ಲ ನಿಂದಿರ್ಬೇಕು, ಬಗ್ಗಸ್ತದ ಇನ್ನೊಂದ್ ಸ್ವಲ್ಪ.
ನನ್ನ ಗಾವ ಹಾಕಿಲ್ಲ. ಅಡ್ಡಾಡಿದ್ರಾಗ ನನ್ನ ಗಾವ ಆಗೋದು ಆಗೋದಿಲ್ಲ, ಆಗೋದಿಲ್ಲ.
ಏನ್ ಮಾಡ್ತೇನೆ ನೋಡು.
ನನ್ನ ಮೈಯ ನಿನ್ನ ಕುಡುಕಿ ಕಡೆಯಿಂದ ಹೆಡಕ್ ತಿಕ್ಕಿಸ್ಕೊಂಡು, ನಿನ್ನ ಕುಡುಕಿ ಗಡಿಯಿಂದ ಹೆಡಕ್ ತಿಕ್ಕಿಸ್ಕೊಂಡು ನಮ್ಮೂರು ಶಿವರಾಯಿಗೆ ಹೋಗ್ಬೇಕು ಅನಿಸ್ತೈತಿ.
ಆ
ಶಿವರಾಯ್.
ಯಾಕ್ಲೇ ಮ್ಯಾಕ್ಸಿ ನಿನ್ನ ಬಡದು ಹೋಗದ್ರ ಕೇಳೋರಿಲ್ಲ ಸಾಕ್ಷಿ. ನಾ ಅದೀನಿ ಬಾದಾಮಿ ಚಂದ್ರ ಚಕೋರಿ ಪಕ್ಷಿ.
ಆಹಾ ನನ್ನ ಚಂದ್ರ ಚಕೋರಿ, ಆಗಬೇಡ ನನ್ನ ಕೈಯಾಗ ಚೀಮಾರಿ.
ಆದಿನಿ ಕೃಷ್ಣ ಮುರಾರಿ, ತಪ್ಪಿಸ್ಕೊಂಡು ಹೋಗ್ಬ್ಯಾಡ್ಲಿ ನನ್ನ ಕೈಯಾಂದ ಪರಾರಿ.
ನೀನೇನು ದೊಡ್ಡ ಸುಬೇದಾರಲ್ಲ, ನಮ್ಮಪ್ಪ ಇಂಥವಕ್ಕೆಲ್ಲ ಬಲ್ಲ. ನೀ ಅದಿ ಬರೇ ಬಾಯಿ ಮಾತಿನ ಮಲ್ಲ, ದಾರಿ ಬೆಳೆದಿದ್ರ ಒಗೈತಿ ನಿನಗ ಚೀಪಾನ ಕಲ್ಲ.
ಇಂಥ ಸಮಯದಾಗ ಒಗಿಬ್ಯಾಡ್ಲಿ ಕಲ್ಲ ಒಗ್.
ತಳಕ್ ಮಾಡಿ ನಿಂದ್ರ ನೋಡು, ತಲಿ ತಳಕ್ ಮಾಡಿ ನಿಂದ್ರ ನೋಡು, ತಲಿ ತಳಕ್ ಮಾಡಿ ನಿಂದ್ರ ನೋಡು. ಈಗ ಶಕ್ತಿ ನಿನ್ನಲ್ಲಿಲ್ಲ.
ಖರೇನೇ ಇಲ್ಲ. ಆ ಮಾತಾಡೋ ನಿಮ್ಮ ಮಾತಾಡ್ರಿ. ಯಾಕ ನಾನು ನೋಡೋಣ ಮರ್ಯಾಕ ಸ್ಟಾರ್ಟ್ ಮಾಡಿದೆ ಏನ?
ಸೊಡ್ಡ ಹೊಡಿ ನೋಡೋನು.
ಗೆಳತಿ ನೀನು ಮಾಡಿದ್ದೆಲ್ಲ
ಪ್ರೀತಿ ನಾಟಕ, ನಿನ್ನ ಪ್ರೀತಿ ನಂಬಿದ ಹುಚ್ಚ ನಾಲಾಯಕ. ಪ್ರೀತಿ ಅಲಗಾಲವೇ ಮನಸ್ಸು ಕಂಗಾಲವೇ, ನನ್ನ ಕಣ್ಣಂಚಲಿ ಮಿಂಚಿ ಮರೆಯದೆ.
ಬ್ಯಾಡ ಬ್ಯಾಡ ನೀ ಅನ ಬ್ಯಾಡ ಈ ಮಾತ ಕೇಳ, ನಮ್ಮ ಪ್ರೀತಿಗೆ ಆಗಲಿ ಇಲ್ಲಿ ತನ್ನಂತ ಗೋಳ. ಹಿಡಿಲೆಂಗೋ ನಿನ್ನ ಬಳ್ಳ ಕಟ್ಟಾದೆ ನನ್ನ ಕೊಳ್ಳ, ಕೂಡಿದ ಪ್ರೀತಿಗೆ ಹಚ್ಚಿದರು ಮುಳ್ಳ. ಏನಿವ ಬಂದನ ಬಂದನ ಮಕ್ಕೊಂಡ ಬಿಡ್ತಲ್ಲಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ಕಣ ಏಸ್ ಮಾಡಿರಿ?
ಆ 10 ಕಣ ಮುಗಿಸ ಬಂದೇನಿಲ್ಲಿ.
ಹಲ್ಲು ಹಚ್ಚಿರೇನ್ರಿ?
ಹಚ್ಚೇನಲ್ಲ, ಮೊನ್ನೆ ಮೊನ್ನೆ ಎರಡೆರಡು ಇದ್ದೆ, ಈಗ ನಾಲ್ಕು ನಾಲ್ಕು ಹಲ್ಲೆಗಿನ್ನ.
ಎಸಲ್ಲಿದ್ದೀರಿ? ಹಲ್ಲು ತೋರಿಸ್ರಿ.
ಈ
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಅವ ಆ ಶಕ್ತಿ ಇವನಲ್ಲಿ ಇಲ್ಲ. ಇಲ್ಲಿ 2 ಗಂಟೆ ಆಗೈತಲ್ಲ ಮಕ್ಕೊಂಡೈತ ಅವನು.
ತಿಂಡಿತ್ತಂದ್ರ
ಅವನು ನಾನು ಬಿರುಸಿಗೆ ಬಂದು ನೀವೇನು ಮಾತಾಡೋಣವಲ್ಲ.
ಮರಿ ಬಿಡಿ ಸಚ್ಚ, ಮರಿ ಬಿಡಿ ಸಚ್ಚ.
ಆ
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಅರವತ ಹಳ್ಳಿರ ಜನರಾಣಿ, ಎಲ್ಲೆತೆ ನಿನ್ನ ಅರಮಾನಿ, ಯಾವುರ ರಾಜನ ಮಗಳನಿ. ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೆತೆ ನಿನ್ನ ಅರಮಾನಿ, ಯಾವುರ ರಾಜನ ಮಗಳ. ಎಲ್ಲೆತೆ ನಿನ್ನ ಅರಮಾನಿ, ಯಾವುರ ರಾಜನ ಮಗಳನಿ, ಎಲ್ಲೆತೆ ನಿನ್ನ ಅರಮಾನಿ, ಯಾವುರ ರಾಜನ ಮಗಳನಿ. ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಜಾತ್ರೆಗ ತಿರುಗುನು ಚಂತನಕ, ಜೋಕಾಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡ್ಸತನ, ನಿನಗ ಜಾತ್ರೆ ಮಾಡಿಸತನ. ಜಾತ್ರೆಗ ತಿರುಗುನು ಚಂತನಕ, ಜೋಕಾಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡ್ಸತನ, ನಿನಗ ಜಾತ್ರೆ ಮಾಡಿಸತನ. ಕರೆ ಹೇಳ ಬರ್ತೀಲ್ಲ ನೀ, ನನಗ ಇಲ್ಲ, ಕರೆ ಹೇಳ ಬರ್ತೀಲ್ಲ ನೀ, ನನಗ ಸಿಗತಿಲ್ಲ ನೀ. ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಸಾಕು ಬಿಡು, ನಮ್ಮಪ್ಪ ಬರ್ರಾಕತ್ತಾನಲ್ಲಿ.
ಏಟ್ ಮಾಡಿ.
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ.
ಹೌದ,
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ಹಗಲ ರಾತ್ರಿ ಬರತಾಳ ಕನಸಿನ್ಯಾಗ
ಅವ ಎಬಿಶಾಳ ಬಿರುಸಿನಾಗ, ರಾತ್ರಿ ಪೂರ ಬರ್ತಾಳ ಕನಸಿನಾಗ. ಅವಯ ಬಿಶಾಳು ಬಿರುಸಿನಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಮ್ಯಾಗಿನ ಹೊನ್ಯಾಗ ಮಲ್ಯ ಮಸ್ತೈತೇವ್ ಮಲ್ಲ, ನಡ್ಕೋತ ಹೊಂಟಾನ ಚಪ್ಪ ಬಡಿತಾ ಬಾಗಲ್ಲ. ಮ್ಯಾಗಿನ ಹೊನ್ಯಾಗ ಮಲ್ಯ ಮಸ್ತೈತೇವ್ ಮಲ್ಲ, ನಡ್ಕೋತ ಹೊಂಟಾನ ಚಪ್ಪ ಬಡಿತಾ ಬಾಗಲ್ಲ. ಕಣ್ಣ ಹೊಡಿತಾನ ಸೊನ್ನಿ ಮಾಡ್ತಾನ, ಕಣ್ಣ ಹೊಡಿತಾನ ಸೊನ್ನಿ ಮಾಡ್ತಾನ. ಅಲ್ಲ, ನಿಂದ ಎಡೆ ಎತ್ತಿದ ಮೆಡಿನಗರ ನಿಂದ
ಪಕ್ಕ ಹೇಳ್ತೈತ್ ನಂದು ಅವಿ
ಇವಂದು ಕಾಳಿಂಗ್ ಅಲ್ಲ ಅಲ್ಲ, ನೀ ಗುಮ್ಮಕ ಅಂತ ಬಿಡು, ಗುಮ್ಮದ ಯಾವ ಕಡೆನೂ ಆಗಿಲ್ಲ, ನಿಂದೇನ್ ಆಗತ್ತ?
ಬಾಳ ಗುಮ್ಮತನ ಹಾಕಿ
ನಾವಳೆ ಬನ್ನಿವ,
ಅವಿಗೆ ಡೌನ್ ಐತಿ, ಪಕ್ಕಾ ಡೌನ್ ಐತಿ ನಿನಗ.
ಅಲ್ಲ, ಇವಂದು ಇವ್ ಎಲ್ಲ ಕಂಡಿನಿ.
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ತಗ ತೋರ್ಸಿದ್ನಿ ಅಂದ್ರೆ ನೀ ಸ್ಟೇಜ್ ಬಿಟ್ಟು ಸೀದಾ ಬದಾಮಿ.
ಅಯ್ಯಯ್ಯ
ನಾವಳೆ ಬನ್ನಿವ,
ದೋಸ್ತ, ಹಂಗಿದ್ದಿತ್ತಂದ್ರ ಉತ್ತರ ಕರ್ನಾಟಕ ನಾಟಕ ಮಾಡ್ತಿದ್ದಿಲ್ಲ,
ನಾವಳೆ ಬನ್ನಿವ.
ಶಬಾಷ್.
ಮನ್ಯಾಗ ಕುಂದ್ರಬೇಕಾಕೆತ್ತ.
ನಾವು ವರ್ಷಕ್ಕೊಂದ್ಸಲ ಮಾಡ್ತೀವಿ, ಊರು ಪೆದ್ದಿರ್ತೈತೆ ಅವಿ. ನೀ ದಿನ ಓಡಾಡ್ತಿ,
ಎಬಸ್ಬೇಕ ಎಬಸ್ಬೇಕು, ವರ್ಷಕ್ಕೊಮ್ಮೆ ಮಾಡ್ತಿಲ್ಲ.
ನಾ ದಿನ ಹೇಳ್ತೈತ್ ನಂದ.
ತಂಡ್ಯಾಗ ಅವನವನು ತಂಡ್ಯಾಗ ತಿಂಡಿ ಎಬ್ಸಬೇಕಿಲ್ಲಿ.
ತಿಂಡಿ ತಿಂಡಿ ಹವಾದಾಗ ತಂಡಿ ತಂಡಿ ಅಂತ ಬಂದಾಳ
ಆ
ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಅರೆದ ಹುಡುಗರ ಮುದುಕರಿಗೆಲ್ಲ ಹಿಡಿಸಿದ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಅರೆದ ಹುಡುಗರ ಮುದುಕರಿಗೆಲ್ಲ ಹಿಡಿಸಿದ ಟೆನ್ಷನ್ನ.
ಈ ಪೆಲ್ಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಅಪ್ಪಿಕೊಂಡು ನಿಲ್ಲ ಬೇಡ ಮಾವ, ಎದೆ ಗಾಬರಿ ಆಗತೈತಿ.
ಗಡ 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 ನಡುಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರಳಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹಂಗ, ನಿಮಗೆ ತುಟಿ ಹಚ್ಚಿ ಮಾಡೇನ ವೆಲ್ಡಿಂಗ.
ತಡ್ಕೋ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಹಚ್.
ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ನಿನ್ನ ಮೇಲೆ ಇಟ್ಟಿನಿ ಜೀವ, ಅಭಿಪ್ರೀತಿ ಬೇರೆ ಬಾಕಿ ಐತಿ.
ನೀ ಬಂಗಾರ ಬಣದಾಕಿ ಒಳ್ಳೆಯ ಗುಣದಾಕಿ ಹಗಲಿರುಳು ನನ್ನಗ ನೆನಪಾಗತಿ. ನೀ ಬಂಗಾರ ಬಣದಾಕಿ ಒಳ್ಳೆಯ ಗುಣದಾಕಿ ಹಗಲಿರುಳು ನನ್ನಗ ನೆನಪಾಗತಿ.
ಓ ಓ
ಓ ಆಗಿದ್ದಿ ಸಿಂಗಾರ ನೀ ತೊಟ್ಟದಿ ಬಂಗಾರ, ಆಗಿದ್ದಿ ಸಿಂಗಾರ ನೀ ತೊಟ್ಟದಿ ಬಂಗಾರ, ಕೂಡಿದ ಮಂದಗ ಗಂಡನ ಕೈ ಹಿಡ್ದ ಹೊಂಟಿದಿ ಹೆಂಗಾರ.
ಯಪ್ಪ ಯಪ್ಪ, ಹೌದಾ?
ಆಗಿದ್ದಿ ಸಿಂಗಾರ ನೀ ತೊಟ್ಟದಿ ಬಂಗಾರ, ಆಗಿದ್ದಿ ಸಿಂಗಾರ ನೀ ತೊಟ್ಟದಿ ಬಂಗಾರ. ಗಿಚ್ಚ ಗಿಲಿಗಿಲಿ
ನಾ ಎಲ್ಲ ಎಬಸ್ತಿದಾಗ ಹೆಚ್ಚಿಗಲಿಗಲಿ ಟೈಮ್ ಆಗ್ಯದ ಬ್ಯಾಡ ಅನ್ನಕತ್ತ.
ಬೇಡ.
ನಿಮಗ್ ಮೀಸ್ ಬಂದಾವನ್ರಿ?
ಒನ್ಸ್ ಮೋರ್,
ಮೇಸಿ ಬಂದಿಲ್ಲ.
ಒನ್ಸ್ ಮೋರ್. ಕಿಲಾಡಿ ಜೋಡಿಗಳಾದ ಕಿಡಿಗೇಡಿಗಳಿಗೆ ಜಯವಾಗಲಿ. ವಾರೇ ವಾ. ಬಾಜಾ ಭಜಂತ್ರಿ ಇಲ್ಲಾರ್ದ, ಹಾಲ್ಗಂಬ ಹಂದ್ರಗಂಬ ಇರ್ಲಾರ್ದ ಈ ರಂಗಿನ ನಾಟಕಕ್ಕೆ ಜಯವಾಗಲಿ. ತತ್ ನಿಮ್ಮವನ ಮುಸುರಿ ತಿಕ್ಕು ಬೇವರ್ಸಿ ಅಲ್ಲಲೆ ಸಟ್ನ ಹೋಗಿ ಸಾಯಬರ್ ಶರ್ಟ್ ತಗೊಂಡು ಮತ್ತೆ ಕಳಿಸಿದ್ರೆ ಇಲ್ಲಿ ಹೊಕ್ಕಕ್ಕ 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 ಏನು ತಗದಿ ಗದಲ.
ಯಾಕೋ ಮಗನ ಸುಮ್ಮಿರಂಗ ಬಾಳ ಮಾತಾಡಕತ್ತಿಲ್ಲ ಮಗನ.
ಯಾಕಲೇ ರಾಜ ಕಂತರ ನೋಡ್ಲಿ ನಾ ಯಾರಂತ
ಓ ಆ ABCD F.
ಯಾಕುಲೇ ರಾಜ ಸುಮ್ ಕುಂದ್ರಾಕತ್ ಮ್ಯಾ ಬಾಳ ಬಾಳ ಮಾತಾಡಕತ್ತಿಲ್ಲ ಮಗನ. ಇಲ್ಲ ಮಗನ, ನಾ ಹೆಣ್ಣಾಳ ನಾ ಗಂಡಾಳ ತಗೊಂಡ್ ಹೋಗಿ ಅಲ್ಲಿ ಊರ ಮುಂದಿನ ಹೊಲಕ್ಕೆ ಗೊಬ್ಬರ ಹಾಕಿ ಮಾ ಮಗನ ಅಂದ್ರ ನಮ್ಮಿಬ್ಬರದು ಪೋಸ್ ನೋಡಾಕ ಬಂದಿ ಆ ಮಗನ. ಇಲ್ಲಿ ಪೋಸ್ ಒದಿ ಅಂದನ.
ಅದನ್ನು ಹೇಳಕ್ಕ ನೀ ಯಾರಲೇ ಕ್ಯಾ ಬತ್ ಕರೆತು
ಏ ಅದು ಪೂಚ್ನೆ ತೂಕೊಂಡ್ ಏನ್ ಮಳ ಬಂದ್ರಿ.
ರೈಸ್ ಕಿ ಮಾಕದುವ.
ಏಯ್ ಕೋ ನಿಂದ ಐತಿ ಕೋ.
ಏನವಾ ಮಗಳ, ಏನ್ ನೋಡಾಕತ್ತಿ? ಜಾಡಿಸ್ತು ಅಂತ ತಗೊಳ್ಳೋರ್ ಮಕ್ಕಕ್ಕ. ಹಾ, ನೀ ನನ್ನ ಮಗಳ? ತೂ ನಿಮ್ಮ ಅವ್ನ್ ನೀ ಪೂರ ತೆಗೆದು ನಿಂತಿ, ನಿಮ್ಮ ಅವ್ನ ಪೂರ ತೆಗೆದು ನಿಂತಿ.
ಲವ್ ಮಾಡೋನ್ ಬರ್ತೀಯಾ?
2 ಗಂಟೆಗೆ ಐತಿ, ಯಾರ ಪೂರ ತೆಗಿತಾರನ?
ಏ ರಂಗ್ಯ ಮಗ,
ಯಪ್ಪ ನಾ ಪೂರ ತೆಗೆದಿಲ್ಲ, ಅರ್ಧ ತೆಗೆದೀನಿ. 5 ಗಂಟೆ ಮ್ಯಾಗ ಪೂರ ತೆಗಿತೀನಿ.
ಮತ್ತೇನ ಅರ್ಧ ತೆಗೆದು ನಿಂತೇನೋ ನಿನ್ನ ಅವನ? ಸುಮ್ ನಡಿ ಓ, ನೀನ್ ಅವನ್ ತುಪ್ಪ ಹೊತ್ಕೊಂಡು ಗಪ್ಪನಂಗ.
ಯಪ್ಪ ಯಪ್ಪ
ಹೇಳುವ ಮಗಳು.
ಯಪ್ಪ, ಇವ್ರಿಬ್ರು ಅದೇರಲ್ಲ ಅದೇರಲ್ಲ.
ಹಾ, ಏನ್ ಮಾಡಿದ್ರು?
ಯಪ್ಪ ಇವ್ರಿಬ್ರು ಐತಲ್ಲ, ನನಗ ಅಡ್ಗೆ ಒಳಗಿರೋ ತುಪ್ಪ ವಾಸನೆ ನೋಡ್ಕೊಂಡು ಹಿಂದಿಂದ ಬರ್ತಾರ ಯಪ್ಪ ಇವ್ರು.
ಹಾ ಹಾ, ಏ ಯಾಕೊಲೇ ಮಗನ ರಂಗ್ಯ? ಯವ್ವ ಮಗಳ, ಹಂದಿಗತ್ಲೆ ಹಿಂದಿಂದ ಬಂದ್ರ ಕುಡಿಕೆ ಹಾಕಿ ಕಡಕ್ನಾಗ ಮುಚ್ಚಿಬಿಡುವ ಈ ನನ್ನ ಮಕ್ಕಳನ್ನ.
ಯಪ್ಪ ಇವ್ರೇನು ವಾಸಿ ನೋಡಕ್ ಹಿಂದಿಂದ ಬರ್ತಾರಪ್ಪ ತುಪ್ಪದ್ದು.
ಹೌದಾ? ಹಂದಿಗತ್ಲೆ ಹಿಂದಿಂದ ಬಂದ್ರ ನಿನ್ನ ಕುಡಿಕ್ಯಾಗ ಹಾಕಿ ಕಡಕ್ಕನ ಮುಚ್ಚಿಬಿಡುವ ನನ್ನ ಮಕ್ಕಳನ್ನ.
ಹ್ಞೂ ಪಪ್ಪ, ನಿನ್ ಮಾತನ್ನ.
ಕಾರ್ಬಾರಿಯವರೇ.
ಏ ಏನಾತುಲೇ ಮಗನ, ಬರೀ ಕಾರ್ಬಾರಿ ಅವ್ರ ಕಾರ್ಬಾರಿ ಅವ್ರ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹಾ, ನಾವ್ ಗ್ಯಾಸ್ ಒಲೆ ರಿಪೇರ್ ಮಾಡೋರು, ಅವ್ರು ಕುಂತಾರ ಗಟ್ರ ಬಳ್ಯಾರ ಅವ್ರು.
ಮುಂದ್
ನಿಮಗ್ ಮೀಸ್ ಬಂದಾವನ್ರಿ?
ಮುಂದ್ ಮಾತು ಎತ್ತಿದ್ರೆ ಮೆತ್ತಗೆ ಹಾಕಿರ ಮಕ್ಕಳ್ರೆ ನನ್ನ ಕೈಯಾಗ.
ನಮ್ದು ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ.
ಅಲ್ಲಿ ಹಂದಿಗತ್ಲೆ ಹೆಂಗಸರ್ ಹಿಂದಿನ ತಿರ್ಗಾಕ ಹಂದಿಗೆ ಹಿಂದಿಗೆ ಹುಟ್ರಿ ಲೇ ಮಕ್ಕಳ್ರ್ಯಾ.
ಯಾರಿಗ್ ಗೊತ್ತ, ಯಾರಿಗ್ ಹುಟ್ಟಿ ಯಾರಿಗ್ ಮಾತಾಡ್ತಾರೆ ಯಾಂಬಲ್ರಿ?
ಏ ಯಾರ್ರೇ ನೀವು?
ನೋಡಕ್ ಹೋಗಿದ್ವಿ ನಾವು.
ನೋಡು ಮತ್ತೆ ನನ್ನ ತಲೆ ಕೆಡಬಾರ್ದು, ಕೆಡತಂದ್ರ ನಾ ಏನು ಮಾಡ್ತೀನಿ ನನಗ ಗೊತ್ತಿಲ್ಲ.
ಹಾ, ಮಕ್ಕಳಲ್ಲಿ ನೀವು
ಫೋನ್ ನಂಬರ್ ಕೊಡು, ಫೋನ್ ನಂಬರ್ ಕೊಡು.
ಬೋಳಿ
ನಿಮ್ಮಪ್ಪ ನಿಮ್ಮ ಅವ್ವನ್ ಮಕ್ಳು.
ಏ ನಡೆಯವ್ವ ಮಗಳ, ಈ ಮಕ್ಕಳದೇನು ಹಚ್ಚಿ ನಡಿಯೇ ಹೋಗೋಣ.
ಯಾರ್ದು ಅವ ಮಾತಾಡವಲ್ಲ, ಅವ
ಚುನುಮರಿ ಅನ್ನು,
ಮಾತಾಡಂಗ
ಮಾತಾಡಿದ್ರ ಮುತ್ತು
ಹೇಳಂಗ ಇಲ್ಲ ಒಂದು.
ಇರಂಗಿಲ್ಲ. ಇಲ್ವಾ ಎಬ್ಬಸಿಲ್ಲ, ನೀನ್ ಮಕ್ಕೋಸ್ಬೇಡ.
ಏ
ಎಬಸ್ಲೆ
ಏನ್ ಬಿಡ್ಲಿ ಅಪ್ಪ, ಮೂರ್ ಮೂರ್ ಅದಾವಂತ ಒಂದ ಮಿಕ್ಕೈತ ಅವಾಗ.
ಎಬಸ್ಲೆ
ಬರೋದು ಈಗ ಬಂದು ಬಿರುಸಿಲೆ ಬರ್ತಾನಂತ ನಾ ಮಾಡಿದ್ರೆ ಟೂಸ್ಕಾಗೆ
ಚುನುಮರಿ ಅನ್ನು.
ಬಿರ್ಸ್ಲೆ ಬರ್ಬೇಕಂತ ಮಾಡಿದೆ, ನೀನು ನೋಡಿದಾಗ ಎಲ್ಲ ಲೂಸ ಆಗ್ಬಿಡ.
ಬಂದ ನೀವು. ಹಾ, ಹಂಗ ಹಂಗಾಗತ್ತ ನೋಡಿದ್ರ ಹಂಗಾಗ.
ಬಂದಾಳಿ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ,
ಏ ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ,
ಇಂದಿರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ನೀ ಇರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ಹೋಗವಲ್ತ ನಿಂತ ಬಿಟ್ಟತಿ ನನ್ನ ಗಾಡೆ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ.
ಲಗುಚ ಒಳಗ ಹೋಗವಲ್ತ ಏನ ಒಟ್ಟ ಬೀಳುವಲ್ತ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ.
ತಗದಿಯಲ್ಲ ನೀ ಗತ್ತ ಕಳಿಯಲಿಂಗ ಹೊತ್ತ ಲೇಟಾಗಿ ಮನೆಗೆ ಹೋದ್ರ ಆಡಿಸುತ್ತಾನೆ ನೋಡಬೇಕ.
ತಂದೀನಿ ಮೂಗಿಗೆ ನತ್ತ ಕೊಡ್ತೀನಿ ಭಾರ ಮೊತ್ತ, ತಂದೀನಿ ಮೂಗಿಗೆ ನತ್ತ ಕೊಡ್ತೀನಿ ಭಾರ ಮೊತ್ತ, ನಡು ನೀರಿನಾಗ ಮುಳುಗಿಸಿ ಮಾಡಬ್ಯಾಡ ಹುಡುಗಿಗಾತ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಂದರ ಹೊಡೆಯೋ ಗಾಡಿ.
ಸಾಕು ಮುಗಿಸ್ರಲಿ, ಅವ್ರದ್ದು ಟೈಮ್ ಆಗತ್ತಂತ ಅವ್ರು ಬಡ್ಕೊಳಕತ್ತಾರ, ಒಂದು ವ್ಯವಸ್ಥೆ ಆಗತ್ತ ಬಿಡ್ರಿ.
ನಾವಳೆ ಬಂದೇವ,
ಸುಮ್ಮ ಮ್ಯಾಲ ಬರೋದು ಬಿಡ್ಲಿ, ಇಲ್ಲಿ ಕುಂತ ಬಿಡು, ಸುದ್ದ ಆಕೈತದ. ಯಾವ್ಲೇ ಮ್ಯಾಲ ತಂದು ಹೊಡ್ತಾನೆ
ನಾವಳೆ ಬಂದೇವ, ನಾವಳೆ ಬಂದೇವ,
ಅಲ್ಲ, ಅದು ಮುರಿತಂದ್ರ
ಏನ್ ಬರಗೆಟ್ಟ ನಿಂತೀವೋ ಮರ್ರೆ.
ನಾವಳೆ ಬಂದೇವ.
ನಾವಳೆ ಬಂದೆವ ಇಲ್ಲಿ.
ನಾನು ಒಳ್ಳೆ ಬಂದ ಹೊಲಸು ರಂಡಿ.
ಅವ್ವಾ ರಾಜ,
ರಂಗ ರಾಜ,
ಹಾ ನಾ ಮಾಡ್ತೇನೆ ಆಕಿನ ಸಂಘ.
ನಾನದನ್ಲೇ ಆ ರೋಜಾದ ರಾಜ,
ಅಲ್ಲೇ ಆ ರೋಜಾದ ಡ್ರೈವರ
ನಾ ಅದನ್ಲೇ ಆ ರೋಜಾದ ರೈತ.
ಅದ್ ಬಿಡು, ಹೋಲ್ ಬಿಡಪ್ಪ. ಆಕಿನ ಸಲ ಇಬ್ರು ಯಾಕೆ ಜಗಳ ಆಡೋದು?
ಬ್ಯಾಡ ಬಿಡಪ್ಪ, ಅವನವನು ಭಾಳ ಉಡಾಳೈತದು.
ಹಾ, ಯಾರ ಹೆಣ್ಣು ಯಾರ ಪಾಲಿಗೆ ಗೊತ್ತಿಲ್ಲ, ಹೌದಿಲ್ಲ?
ಹೌದು ಹೌದು,
ಆಕಿನ ಸಲುವಾಗಿ ನಮ್ಮಿಬ್ರು ದೋಸ್ತಿ ಕೆಡ್ಸ್ಕೊಳ್ಳೋದು ನಾವು ಬೇಡ.
ಬ್ಯಾಡ.
ಹಂಗಾದ್ರೆ ನಂದು ನಿಂದು ಹಾ ಬೆಳೆ ತಟ್ಟೆ.
ಕುಚ್ ಕಾಲವನ್ನು ತಡೆಯೋರು ಯಾರು?
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ಗಾಳಿಯನ್ನು ಹಿಡಿಯೋ.